Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸೂಪರ್ ಇಂಟ್ರೆಸ್ಟೆಡ್ ಐತಿ, ಪೂರಾ ವಿಡಿಯೋ ನೋಡ್ಕೋರಿ. ಏನಾರ ಸ್ವಲ್ಪ ಐಡಿಯಾ ಬರ್ತೈತಿ, ನಮ್ಮದು ಏನಾರ ಸ್ವಲ್ಪ ಇಳುವರಿ ಹೆಚ್ಚಿಗೆ ತಕ್ಕೋಬಹುದ್ರಿ. ಏನಂದ್ರೆ ಕುಳೆ ಕಬ್ಬಿನ ಬಗ್ಗೆ ಪೂರಾ ಮಾಹಿತಿ ಬಿಚ್ಚಿಡ್ತೀನಿ ರೀ. ನನಗೆ ತಿಳಿದಷ್ಟು ನಾ ಹೇಳ್ತಾ ಇರ್ತೀನಿ, ನನಗೆ ಆದದ ಕೆಲಸ ನಾ ಮಾಡ್ತಾ ಇರ್ತೀನಿ ರೀ. ಈ ವಿಡಿಯೋದಾಗ ಏನು ಹೇಳ್ಕೊಡ್ತೇನಂದ್ರೆ, ಕೋಲಿ ಕಡಿದಿದ್ರೆ ಏನಾಗ್ತೈತಿ ಮತ್ತು ಕೋಲಿ ಕಬ್ಬಿನ್ಯಾಗ ಕೋಲಿ ಒಳಗೆ ಏನು ಮರಿ ಹುಟ್ಟಿ ಬರ್ತೈತಿಲ್ಲ, ಆ ಮರಿ ಹುಟ್ಟಿ ಬರ್ಬೇಕಾದ್ರೆ ನಾವು ಏನು ಔಷಧ ಮಾಡ್ಕೋಬೇಕು, ಮಾಡ್ಕೋಲಿಲ್ಲ ಅಂದ್ರೆ ಏನಾಗ್ತೈತೆ ಅನ್ನೋದು ಈ ವಿಡಿಯೋ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾ ಹಾಕುವಂಥ ರೈತಕಿ ವಿಡಿಯೋಗಳೆಲ್ಲ ಫಸ್ಟ್ ಕ್ಲಾಸ್ ಆಗಿ ಬರ್ತಾವ್ರಿ, ನೋಡ್ತಾ ಇರ್ರಿ. ಮತ್ತು ವಾಲಿ ವಿಲೇಜ್ ಲೈಫ್ ಹಿಂಗೆ ಮುಂದೆ ಒಯ್ತಾ ಇರ್ರಿ ಅಂತ ಹೇಳಿ ಈ ವಿಡಿಯೋ ಶುರು ಮಾಡ್ತೇನೆ ರೀ. ಯಾಕೆ ಲೇಟ್ ಮಾಡೋ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರಿ, ಕೋಲಿ ಕಬ್ಬಿನ ಬಗ್ಗೆ ಭಾಳ ವಿಡಿಯೋ ಅದಾವ್ರಿ. ನಾನು ಯಾರು ನೋಡಿರ್ತಾರೋ, ಯಾರು ನೋಡಿರೋದಿಲ್ಲ, ಯಾರ ಮೊಬೈಲ್ ಹೋಗಿರ್ತಾವೋ, ಯಾರಿಗೆ ಹೋಗಿರೋದಿಲ್ಲ. ಈ ವಿಡಿಯೋ ಬರ್ತದೆ, ನೀವು ಪೂರ್ವ ನೋಡ್ರಿ, ಸ್ವಲ್ಪ ಇಲ್ಲಿ ಸ್ವಲ್ಪ ಐಡಿಯಾ ಬರ್ತೈತಿ. ಕೋಲಿ ಕಬ್ಬಿನೊಳಗೆ ನಾವು ಕಬ್ಬ ಕಳಿಸಿದ ಮ್ಯಾಲ ಕೋಲಿ ಕಡಿಲಿಲ್ಲ ಅಂದ್ರೆ ಏನಾಗ್ತೈತಿ ಅಂದ್ರೆ ರೀ, ನಿಮ್ಮ ಕಣ್ಣು ಮುಂದೆ ಬಿಚ್ಚಿಡ್ತೀನಿ. ಈಗ ನಾವು ಕೋಲಿ ಕಡಿಲಿಲ್ಲ ಅಂದ್ರೆ ಬೋದ ಮ್ಯಾಲ ಏನಾಗ್ತಾವ್ರಿ, ಮರಿ ಹುಟ್ಟಿ ಬರ್ತಾವ, ಕಾಣಾಗ್ತೈತ್ರಿ. ಬೋದ ಮ್ಯಾಲಿಂದ ನಾವು ಕಡ್ಕೊಲಾರ್ಕ ಈ ರೀತಿ ಕಣ್ಣು ಎದ್ದು ಬರ್ತಾವ್ರಿ. ಈ ರೀತಿ ಕಣ್ಣು ಎದ್ದು ಬಂದಾಗ ಇಲ್ಲಿ ನೋಡ್ಕೊರಿ, ಇಲ್ಲಿ ಈ ರೀತಿ ಕಣ್ಣು ಎದ್ದು ಬಂದಾಗ ನಾವು ಏನು ಗೊಬ್ಬರ ಕೊಟ್ಟರೆ ಏನು ಮಾಡೋದ ಮತ್ತು ಏನು ಕೊಟ್ಟರೆ ಏನು ಮಾಡೋದ, 5-6 ತಿಂಗಳನ್ಯಾಗ ನಿಮ್ಮ ಕಬ್ಬಿನ ಮರಿ ಒಡ್ಕೊಂಡು ಹೋಗ್ತತ್ರಿ. ಆಯ್ತು ರೈತ ಬಾಂಧವ್ರಿ, ಇದನ್ನು ಹೇಳಬೇಕಾಗಿತ್ತು, ಇಂಪಾರ್ಟೆಂಟ್ ಐತ್ರಿ, ಹೇಳ್ತಾನೆ ಕೇಳ್ರಿ. ನಾವು ಎಲ್ಲಾರ ಏನಾರ ಕೆಲಸ ಮಾಡಕ್ಕೆ ಹೋಗಿ ನಾವು ಆಲ್ಸಿತಾನ ಮಾಡಿ ನಾವು ಕಬ್ಬಿನ ಕೋಲಿ ಕಡಿದಿಲ್ಲ, ಕಬ್ಬಿನ ಕೋಲಿ ಕಡಿಲಿಲ್ಲ ಅಂದ್ರೆ ಇದೇ ನಮಗಾಗೋದ್ರಿ, ಮುಂದೆ ನಮಗೆ ಇಳುವರಿ ಬರೋದಿಲ್ರಿ. ಕೋಲಿ ಕಬ್ಬ ಚೆನ್ನಾಗಿ ಕಡಿಬೇಕು, ನೆಲಬುರಿಗೆ ಕಡಿಬೇಕು, ಬೋದ ಒಳಗಿಂದ ಎದ್ದು ಬರ್ಬೇಕು. ಆಯ್ತು ರೀ ರೈತ ಬಂದವ್ರೆ, ಈಗ ಮ್ಯಾಲ ಮ್ಯಾಲ ಏನು ಕಡದವ್ರು ಎಲ್ಲರೂ ಬಿಟ್ಟಾರು, ಬಿಟ್ಟದ್ದು ನಿಮಗೆ ತೋರ್ಸಾತನ್ನ ನೀವು ನೋಡ್ರಿ. ಈ ರೀತಿ ಮ್ಯಾಲ ಬಂದದ್ದೆಲ್ಲ ನೆಕ್ಸ್ಟ್ ಬೇರೆ ಎಲ್ಲಿ ಬಿಡೋದದ ಏನು ಮಾಡೋದ, ಏಕ್ದಮ್ ಹೊಳ್ಕೊಂಡು ಬಿಡ್ತೈತ್ರಿ. 5-6 ತಿಂಗಳು ಆದ ಬಳಿಕ ಒಣಗಿ ಹೋಗ್ತೈತ್ರಿ. ಆಯ್ತು ರೈತ ಬಂದವ್ರು, ಇದು ಒಂದಾತು. ಎರಡನೇದು ಇಲ್ಲಿ ಕೇಳ್ಕೋರಿ, ಕೋಲಿ ಕಬ್ಬಿನೊಳಗೆ ಮರಿ ಎದ್ದು ಬರ್ಬೇಕಾರ ಅಂದ್ರೆ ಕೆಳಗಿಂದ ಮರಿ ಒಡೆದು ಬರ್ಬೇಕಾರೆ ಇಲ್ಲಿ ನೋಡ್ರಿ, ಇದ ಮರಿ ಸತ್ತತಿ. ಈ ಮರಿ ಯಾಕೆ ಸತ್ತೈತಿ ಅಂದ್ರೆ ಕೋಲಿ ಕಬ್ಬಿನೊಳಗೆ ಹಳಿ ಕಬ್ಬು ಏನಾಗತೈತ್ರಿ, ಒಣಗ್ತಿರ್ತೈತಿ. ಹಳಿ ಕಬ್ಬು ಒಣಗಿ ಹೋಗೋತ್ನ್ಯಾಗ ಹಸಿ ಹೆತ್ತಿ ಇರಿವು ಹೆತ್ತಿ ಅದ್ರೊಳಗೆ ಏನೇನೋ ಪೋಣಿಸಿ ಮತ್ತು ಅಲ್ಲಿ ಸಣ್ಣ ಸಣ್ಣ ಹುಳುಗಳ ಮತ್ತು ಇದು ಏನೇನೋ ಆಗಿರ್ತೈತಿ, ನಿಮ್ಮ ಕಣ್ಣು ಮುಂದೆ ಕಾಣಾಕತ್ತೈತ್ರಿ. ಸರಿಯಾಗಿ ನಮ್ಮ ಮರಿನ ಹುಟ್ಟಿ ಬರೋದಿಲ್ಲ, ನಮ್ಮ ಕಣ್ಣು ಸರಿಯಾಗಿ ಎದ್ದು ಬರೋದಿಲ್ಲ. ಅಲ್ಲಿ ಕೀಟಗಳು ಹತ್ತಿ ಕಿಸಿಂದ ನಮ್ಮ ಕಣ್ಣು ಒಣಗ್ತೈತ್ರಿ. ಇಲ್ಲಿ ಕಾಣತ್ತೈತ್ರಿ ರೈತ ಬಾಂಧವ್ರೆ, ಈ ರೀತಿ ಕಣ್ಣ ಸಾಯ್ತಾವ್ರಿ. ಈ ರೀತಿ ಕಣ್ಣು ಸತ್ತಾಗ ಮ್ಯಾಲಿನ ಕಬ್ಬು ಎದ್ದು ಬಂದಾಗ ನಾವು 12 ತಿಂಗಳ ಮೇಲೆ ಕಬ್ಬ ಕಡಿಯಾಕ ಹೋದಾಗ ನಮ್ಮ ಇಳುವರಿ ಹೊಂಡುದಿಲ್ರಿ.
ಆಯ್ತು ರೈತ ಬಂದ್ರೆ ಇದನ್ನೆಲ್ಲ ನಾವು ಭಾಳ ತ್ವಾಡೆ ಗಮನ ಕೊಟ್ಟಾಗ ನಮ್ಮದು ಕುಳೆ ಕಬ್ಬಿನ ಇಳುವರಿ ಸರಿಯಾಗಿ ಬರ್ತದ್ರಿ. ಗೊಬ್ಬರ ಹಾಕೋದು ಇಂಪಾರ್ಟೆಂಟ್ ಅಲ್ರಿ, ಇದ್ರ ಬಗ್ಗೆ ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಐತ್ರಿ. ಈ ಹಳಿ ಕಬ್ಬ ಏನಾಗತೈತ್ರಿ, ಇದೆಲ್ಲ ಕಥಾಗಿ ಹೋಗ್ತತ್ರಿ. ಇದು ಕಥಾಗಿ ಹೋಗುವ ಹೊತ್ನ್ಯಾಗ ಬಂದಂಥ ಮರಿ ಸರಿಯಾಗಿ ಹೊಡಿಬೇಕಂದ್ರೆ ಇದ್ರ ಬೇರೆ ಬಿಡಾಕ ಜಾಗ ಇಲ್ರಿ ಇದ್ರಾಗ. ಆಯ್ತ್ರಿ. ಕುಳೆ ಕಬ್ಬು ಅನ್ನೋದೇನ, ಫಸ್ಟ್ ಬಂದ ಕಬ್ಬಿನ್ಯಾಗ ನಾವು ಕಡ್ದದಕ್ಕೆ ಮರಿ ಹೊಡಿತೈತಿ, ಬೀಜ ಮರಿ ಹೊಡಿತೈತಿ, ಅದು ಚಂದಂಗೆ ಎದ್ದು ಬರ್ಬೇಕ್ರಿ. ಅದು ಚಂದಂಗೆ ಎದ್ದು ಬರ್ಬೇಕಾದ್ರೆ ನಾವು ಏನು ಔಷಧಿ ಮಾಡ್ಬೇಕು, ಅದಕ್ಕಾಗಿ ನಿಮಗೆ ಕ್ಲಿಯರಾಗಿ ಹೇಳತ್ತೀನಿ ರೈತ ಬಾಂಧವರೇ. ಹಳಿ ಕಬ್ಬಿನ್ಯಾಗ ಈ ರೀತಿ ಕಣ್ಣು ಎದ್ದು ಬಂದಾಗ ಅದಕ್ಕೆ ಸರಿಯಾದ ಪ್ರಮಾಣದಾಗ ಅದಕ್ಕೆ ಗೊಬ್ಬರ ಆಗಲಿ, ನಾವು ಕೊಡುವಂಥ ಮೈಕ್ರೋ ನ್ಯೂಟ್ರಂಟ್ ಆಗಲಿ, ಇಲ್ಲ ನಾವು ಕೊಡುವಂಥ ಸಾಪ ಆಗಲಿ, ಯಾವುದಾಗಲಿ ಸರಿಯಾಗಿ ಸಿಕ್ಕಾಗ ಇದಕ್ಕೆ ಏನೂ ತೊಂದರೆ ಆಗಲ್ದೆ ಇದು ಬೇರು ಬಿಟ್ಟು ಹೊರಗೆ ಬರ್ತದೆ. ಅಂದಾಗ ಬೇರು ವೃದ್ಧಿ ಆಗ್ತೈತಿ. ಇದಕ್ಕೆ ಏನು ಔಷಧಿ ಮಾಡ್ಕೋಬೇಕು? 2 ತಿಂಗಳಾಗಿದ್ರು ಸರಿ, 3 ತಿಂಗಳಾಗಿದ್ರು ಸರಿ, ನಿಮ್ಮ ಕಬ್ಬಿಗೆ ನೀವು ಮಾಡ್ಕೊಳ್ರಿ. ನಾ ಅಂತೂ ಮಾಡಿದನು, ನೀವು ಮಾಡ್ಕೋತೀರೋ ಇಲ್ಲೋ ನಿಮ್ಮ ಮೇಲೆ ಬಿಟ್ಟು ವಿಷಯ. ನಾ ಮಾಡಿದ್ದ ಔಷಧಿ ನಿಮಗೆ ಹೇಳ್ತೇನೆ ರೀ ನಾನು. ಇದನ್ನ ಔಷಧಿ ಯಾಕೆ ಮಾಡ್ಕೋಬೇಕು ಇನ್ನೊಮ್ಮೆ ಹೇಳ್ತೇನೆ ರೀ. ನಿಮಗೆ ಎಲ್ಲಾರ ಕೇಳಿ ಕೇಳಿ ಇವೇನು ಹೇಳ್ತಾನೆ ಬಿಡಪ್ಪ ಅಂದಿರಿ ಕರೆ, ಹಳಿ ಕಬ್ಬಿನ ಬೇರಿನ್ಯಾಗ ಹೊಸ ಕಣ್ಣು ಎದ್ದು ಬಂದು ಹತ್ರ ಬೇರೆಲ್ಲ ಬಿಡಬೇಕಾರೆ ಇದೆಲ್ಲ ಚೆನ್ನಾಗಿ ಗೊಬ್ಬರ ಆಗಬೇಕು, ಕಳಿಬೇಕು, ನಾವು ಕೊಟ್ಟಂಥ ಔಷಧಿ ಸರಿಯಾಗಿ ವರ್ಕ್ ಮಾಡಬೇಕು, ಇದ್ರ ಬೇರೆ ಚೆನ್ನಾಗಿ ಬಿಡಬೇಕು. ಅಂದಾಗ ಏನ್ರಿ ಫಸ್ಟ್ ಕ್ಲಾಸ ಮರಿ ಎದ್ದು ಬರ್ತತ್ರಿ. ಆಯ್ತ್ರಿ. ಅದಕ್ಕೆ ಏನು ಔಷಧಿ ಮಾಡ್ಕೋಬೇಕು ಹೇಳ್ತೇನೆ ಕೇಳ್ರಿ. ಇದಕ್ಕೆ ಒಂದು ಸಾಪು ಪುಡಿ ರೀ, ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ್ ಸಾಪ್ ಪುಡಿ. ಎರಡನೇದು ಕ್ಲೋರೋ 20 ಇಸಿನ ಆಗಲಿ, ಕ್ಲೋರೋ 50 ಇಸಿನ ಆಗಲಿ, ಇದೊಂದ್ರಿ ಒಂದು ಕ್ಲೋರೋ ಆತು, ಒಂದು ಸಾಪು ಪುಡಿ ಆತ್ರಿ. ಇದ್ರ ಜೋಡಿ ಒಂದು ಬಯಾಜಿಮ್, ಬಯಾಜಿಮ್ ಏನ್ರಿ ಟಾನಿಕ್, ಇದೊಂದು ಆತ್ರಿ. ಇದ್ರ ಜೋಡಿ ಇನ್ನೊಂದು 19 19 ಕೂಡಿಸಿ ಇವನ್ನೆಲ್ಲ ಒಂದು 12 ಟ್ಯಾಂಕ್ ಮಾಡಿ ನಮ್ಮ ಕುಳೆ ಕಬ್ಬಿಗೆ ನಾವು ಡ್ರಿಚಿಂಗ್ ಮಾಡಿದಂಗಾರ ಏನಾರ ಹುಳ ಹುಬ್ಟಿ ಇದ್ರೆ ಸತ್ತು ಹೋಗಾಕೇನ್ರಿ ನಮ್ಮದ ಕ್ಲೋರೋ ಐತ್ರಿ. ಇನ್ನೊಂದು ಹಳದಿ ಆಗಬಾರ್ದು, ಚಂದಂಗೆ ನಾ ಹಿಡ್ಕೊಂಡು ಹೋಗ್ಬೇಕು ಅನ್ನೋದು ಯಾವ್ದು ರೀ? ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ್ ಸಾಪ್ ಪುಡಿ ರೀ. ಬಯಾಜಿಮ್ ಏನು ಮಾಡ್ತೈತ್ರಿ? ಟಾನಿಕ್ ಕಮ್ಗೆ ಎಬಿಸಿ ಕೊಡ್ತೈತ್ರಿ. 19 19 ಏನು ಮಾಡ್ತೈತ್ರಿ? ಸೂರ್ಯನ ಬೆಳಕ, ಸೂರ್ಯನ ಕಿರಣ, ಹವಾ ಕಮ್ಗೆ ಜಗ್ಗಿ ಕೇಸಿಂದ ಈ ಕುಳೆ ಕಬ್ಬಿಗೆ ಕೊಡ್ತೈತ್ರಿ. ಅಂದಾಗ ಇದು ಕುಳೆ ಏನು ಮಾಡ್ತೈತ್ರಿ? ಚಂದ ಎದ್ದು ಬರ್ತೈತಿ. ಮಳೆಗಾಲಕ್ಕೆ ನಾವು ಚಂದಂಗೆ ಗೊಬ್ಬರ ಹಾಕಿ ಬೋದ್ ಮಾಡಿ ಬಿಟ್ಟು ಅಂದ್ರೆ ಫಸ್ಟ್ ಕ್ಲಾಸ್ ನಮ್ಮ ಕುಳೆ ಏನು ಮಾಡ್ತೈತ್ರಿ? ನಮಗೆ ಇಳುವರಿ ಕೊಡ್ತೈತ್ರಿ ರೈತ ಬಾಂಧವ್ರಿ. ಇದನ್ನು ಇಂಪಾರ್ಟೆಂಟ್ ಹೇಳಬೇಕಾಗಿತ್ತು, ಹೇಳೇನ್ರಿ. ನೀವು ಇದನ್ನು ಪೂರಾ ವಿಡಿಯೋ ನೋಡಿರಂದ್ರೆ ನಿಮ್ಮ ಗೆಳೆಯರಿಗೂ ಇದನ್ನು ಶೇರ್ ಮಾಡಿರಿ, ಅವರು ನೋಡ್ಕೊಲಿ, ಭಾಳ ಇಳ್ತೋಡಿ ಅವರು ಇಳುವರಿ ತಕ್ಕೊಲ್ರಿ. ನೋಡ್ರಿ, ನನಗೆ ಏನಾರೇ ಒಂದು ನೆನಪಿಗೆ ಬಂದಾಗ, ಏನಾರ ಒಂದು ನನಗೆ ವಿಚಾರ ಬಂದಾಗ ನಾನು ಇಂಥ ವಿಡಿಯೋ ಮಾಡ್ತಿರ್ತೀನಿ ರೀ. ರೈತ ಬಾಂಧವ್ರಿಗೆ ಅದ್ರ ಬಗ್ಗೆ ಏನಾರು ಸ್ವಲ್ಪ ನಾಲೆಜ್ ಇರಬೇಕು, ಅವ್ರು ಏನಾರು ಮಾಡಿ ಇಳುವರಿ ತಕ್ಕೋಬೇಕಂತ ವಿಡಿಯೋ ಮಾಡ್ತಿರ್ತೀನಿ ರೀ. ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಹೇಳಿದ್ದು ನೀವು ಮರಿಬೇಡ್ರಿ. ಈ ಸಲ ನೀವು ವಿಡಿಯೋ ನೋಡಿ ಮುಂದಿನ ಸಲ ಅವ್ರನ್ನು ಕೂಲಿ ಏನು ಮಾಡಿರಿ, ಕರೆಕ್ಟಾಗಿ ಬಡ್ಡಿ ಹೆಚ್ಚು ಕಡೀರಿ.
ಫಸ್ಟ್ ಕ್ಲಾಸ್ ಒಳಗಿಂದ ಎದ್ದು ಬರಲಿ. ಎದ್ದು ಬರುವತ್ನ್ಯಾಗ ಮರಿ ಸಂಖ್ಯೆ ಚೆನ್ನಾಗಿ ಬರಬೇಕು, ನಮ್ಮದು ಬರುವಂಥ ಮರಿ ಚೆನ್ನಾಗಿ ಬೇರು ಬಿಡಬೇಕು, ಮುಂದೆ ನಮಗೆ ಇಳುವರಿ ಕೊಡಬೇಕಂದ್ರೆ ನಾ ಹೇಳಿದಂಥ 4 ಔಷಧಿ ನೀವು ಮಾಡಬೇಕ್ರಿ. ಒಂದು ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ, ಒಂದು ಕ್ಲೋರೋ, ಒಂದು ಬಯಾಜಿಮಾ, ಇನ್ನೊಂದು 19 19. ಇವನ್ನ 4 ಹಾಕಿ ಜರ ನೀವು ಡ್ರಿಚಿಂಗ್ ಮಾಡಿದಂಗಾರ ನಮ್ಮ ಕುಳೆ ಕಬ್ಬ ಕ್ಲಾಸ ಎದ್ದು ಬರ್ತತ್ರಿ. ತಿಳಿದಷ್ಟು ನಾ ಹೇಳಿದನು. ನೀವು ಔಷಧ ಅಂಗಡಿಗೆ ಹೋಗ್ರಿ, ಇವನ್ನೆಲ್ಲ ಕೇಳ್ಕೋರಿ, ಇವನ್ನ ಎಟ್ಟೆಟ್ಟು ಹಾಕಬೇಕು ಅನ್ನೋ ತಂದು ನೀವು ಹಾಕಿ ನಿಮ್ಮ ಇಳುವರಿ ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ ರೈತ ಬಂದವ್ರಿ. ಆಯ್ತು ರೀ, ಹೋಗಿ ಬರೋಣ್ರಿ. ಜೈ ಹಿಂದ್.